ಕಂಡದ್ದು ಕಂಡ ಹಾಗೆ. ನಾನು ಮಲ್ಲಿಕಾರ್ಜುನ್ ಹೆಗ್ಗಳಗಿ, ಪತ್ರಕರ್ತ, ಮುಧೋಳ. ಲಿಂಗಾಯತ ಧರ್ಮದ ಇನ್ನಷ್ಟು ಮಾತಾಡಬೇಕು ಅನಿಸ್ತದ. ಈ ಕೂಡಲ ಸಂಗಮ ಪ್ರಾಧಿಕಾರ ತಯಾರಾತು. ಕೂಡಲ ಸಂಗಮ ಪ್ರಾಧಿಕಾರದವರು ಸರ್ಕಾರಕ್ಕೆ ಮೂವತ್ತು ಕೋಟಿ ರೂಪಾಯಿ ಬೇಡಿಕೆ ಇಟ್ಟರು, ಇದೆಲ್ಲ ಅಭಿವೃದ್ಧಿ ಕೆಲಸಕ್ಕೆ ಬೇಕು ಅಂತ. ಅವಾಗ ಜೆ ಎಚ್ ಪಟೇಲರು ಮುಖ್ಯಮಂತ್ರಿ, ಸಿದ್ದರಾಮಯ್ಯ ಹಣಕಾಸು ಮಂತ್ರಿ, ಈ ಗದಗ ತೋಂಟದಾರ್ಯ ಸ್ವಾಮಿಗಳು, ಇಳಕಲ್ ಮಹಾಂತ ಸ್ವಾಮಿಗಳು, ಇವರೆಲ್ಲ ಕಮಿಟಿ ಕೂಡಿತ್ತು. ಮೂವತ್ತು ಕೋಟಿ ಬೇಡಿಕೆ ಇಟ್ಟರು. ಸಿದ್ದರಾಮಯ್ಯ ಅಮೌಂಟ್ ಬಿಡುಗಡೆ ಮಾಡಕ್ಕೆ ಸ್ವಲ್ಪ ಹಿಂದ್ಮುಂದೆ ಓಡಾಕತ್ತಿದ್ರು. ಅವಾಗ ಜೆ ಎಚ್ ಪಟೇಲರು, ಸಿದ್ದರಾಮಯ್ಯ ಗೊಲ್ಲಾಳೇಶ್ವರ ಯಾರು ನಿನಗೆ ಗೊತ್ತೇನು ಅಂತ ಕೇಳಿದ್ರು. ಸಿದ್ದರಾಮಯ್ಯ ಉತ್ತರ ಕೊಡಬೇಕು ಅನ್ಕೊಡ್ದೇನೆ ಜೆ ಎಚ್ ಪಟೇಲ್ರು ಹೇಳಿದ್ರು, ಗೊಲ್ಲಾಳೇಶ್ವರ ಕುರುಬರವನು, ಗೊಲ್ಲಾಳೇಶ್ವರ ಬಸವಣ್ಣನ ಗುರು, ನೀನು ಮೂವತ್ತು ಕೋಟಿ ಕೊಡೋದು ಬಸವಣ್ಣಗಲ್ಲ, ಕುರುಬರಿಗೆ, ಗೊಲ್ಲಾಳೇಶ್ವರಿಗೆ ಕೊಟ್ಬಿಡು ಅಂತಂದ್ರು. ಅಂದ್ರೆ ಲಿಂಗಾಯತ ಧರ್ಮ ಅಂತ ಏನು ಎಲ್ಲರೂ ಏನೇನೋ ವಾದ ಮಾಡ್ತಾರಲ್ಲ, ಇದು ಗೊಲ್ಲಾಳೇಶ್ವರ, ಹರಳಯ್ಯ, ಮಾದರ ಚೆನ್ನಯ್ಯ, ಡೋರ ಕಕ್ಕಯ್ಯ ಇಂಥವರೆಲ್ಲರೂ ಕೂಡಿ ಕಟ್ಟಿದ ಧರ್ಮ ಇದು. ನಿಜವಾದ ಧರ್ಮದ ಮೂಲ ಪುರುಷರು ಅವರು. ಅವ್ರ ಬಗ್ಗೆ ನಾವು ಮಾತಾಡೋದೇ ಇಲ್ಲ. ನಾವು ಪಂಚಮಸಾಲಿ, ನಾವು ಬಣಜಿಗರು, ನಾವು ವೀರಶೈವರು, ನಾವು ಲಿಂಗಾಯತರು, ಇದೇ ಜಗಳದಾಗ ಅದಾರ. ಇದೆಲ್ಲ ಸುಳ್ಳು. ಮೂಲ ಪುರುಷರು ಕಟ್ಟಿದವರು ನಿಜವಾದ ಲಿಂಗಾಯತರು ಇವರು. ಇವ್ರ ಪಾಪ ಸುಮ್ಮನೆ ಅದಾರೆ, ಇವತ್ತು ಹೆಸ್ಕೊಂಡು ಅಡ್ಡಾಡ್ತಾರೆ ಅವ್ರ ಪಾಪ. ಮತ್ತು ಮನೆಯೊಳಗೆ ಲಿಂಗಾಯತ ಆಚರಣೆ ಅದಾವ. ಅದಕ್ಕೆ ಲಿಂಗಾಯತ ಧರ್ಮ ಅನ್ನೋದು ಅಲ್ಪ ಎಲ್ಲರದು ಅಲ್ಲ, ತೊಂಬತ್ಮೂರು ಸಮಾಜದವರು ಕೂಡಿದ ಕಟ್ಟಿದ ಧರ್ಮ ಇದೆ. ಇದು ಮಹಾನ್ ಧರ್ಮ ಇದೆ, ವೈಜ್ಞಾನಿಕ ಮನೋಭಾವದ ಧರ್ಮ ಇದೆ. ಬಸವಣ್ಣ ಇವು ಎಲ್ಲ ಮೂಢನಂಬಿಕೆ, ಈ ಕಂದಾಚಾರ ಬ್ಯಾಡ ಕಟ್ಟಿದ ಧರ್ಮ ಇದು. ಅದಕ್ಕೆ ಇದನ್ನೆಲ್ಲರೂ ತಿಳ್ಕೊಂಡು ಬಸವ ಧರ್ಮ ಎಲ್ಲರ ಧರ್ಮ, ವೈಜ್ಞಾನಿಕ ಧರ್ಮ, ಶ್ರೇಷ್ಠ ಧರ್ಮ ಮತ್ತು ಮನುಷ್ಯ ಧರ್ಮ ತಿಳಿತಾ. ಇದರಲ್ಲಿ ಬಹಳ ವೈಜ್ಞಾನಿಕ ಅದ. ಬಟ್ ನಿಮ್ಗೆ ಯಾವ ತಿಳಿದ ದೇವರ ಪೂಜೆ ಮಾಡ್ರಿ ಅಂತಾನ ಒಂದೇ ಇದನ್ನ ಬಹಳ ಗದ್ದಲ ಹಾಕೇ ಇಲ್ಲ. ಬಹಳ ಸರಳ ಧರ್ಮ. ಎಷ್ಟು ಸರಳ ಇದೆ ಅಂದ್ರೆ ಹೇಳ್ತಾರೆ ಶರಣರು, ಬೇನೆ ಬಂದರೆ ನೆರಳು, ಸಾವು ಬಂದರೆ ಸಾಯಿ. ಇದಕ್ಕೆ ಯಾವುದಕ್ಕೂ ಅಂಜಬೇಡ್ರಿ, ಮನುಷ್ಯರಾಗಿ ಚೆನ್ನಾಗಿ ಬದುಕಿ ಜೀವನ ಮಾಡ್ರಿ ಅಂತ ಹೇಳಿದ್ದಾರೆ. ಅದಕ್ಕೆ ಸುಮ್ಮನೆ ನಿಮ್ಮ ಅಂಡ ವಿವಾದ ಮಾಡಾಕತ್ತಿದ್ದು ನಿಮ್ಮ ಹೊಟ್ಟೆಯ ತುಂಬಿಕೊಳ್ಳೋದಕ್ಕೆ ಮಾಡಾಕತ್ತೀರಿ, ದಯವಿಟ್ಟು ಅದನ್ನ ಮಾಡಬೇಡ್ರಿ. ನಿಜವಾದ ಬಸವ ಧರ್ಮ ಏನಿದೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಿಮ್ಗೆ ಗೊತ್ತಿಲ್ಲ ಅಂತಲ್ಲ. ನಿಮ್ಮ ವ್ಯಾಪಾರಕ್ಕಾಗಿ ಬೇರೆ ಬೇರೆ ಹೇಳಾಕತ್ತೀರಿ, ದಯವಿಟ್ಟು ಬೇರೆ ಬೇರೆ ಹೇಳಬೇಡ್ರಿ. ಇದನ್ನ ಹೇಳಬೇಕು ಅಂತ ನನಗೆ ಬಹಳ ನೋವಾಗಿ ಮಾತಾಡಕತ್ತೀನಿ ತಿಳಿತೆ. ಬಹಳ ಈಗ ಇಷ್ಟೆಲ್ಲ ಲಿಂಗಾಯತ ಧರ್ಮದ ಬಗ್ಗೆ ಏನೇನೋ ಮಾತಾಡೋದು ತಪ್ಪು ನಿಮ್ಮದು. ಅದಕ್ಕೆ ಅದನ್ನೆಲ್ಲ ಬಿಟ್ಟು ನಿಜವಾದ ಧರ್ಮವನ್ನು ಹೇಳಬೇಕು. Thank you.